ನಾಳೆ ಮಂಡ್ಯದಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗಲಿದೆ. ಎಸ್, ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮುಸ್ಲಿಮರು ಕೂಡ ಕೈಜೋಡಿಸಿದ್ದಾರೆ ಅನ್ನೋದು ಇಲ್ಲಿ ಮತ್ತೊಂದು ವಿಶೇಷ. ರಾಮ ಮಂದಿರ ಉದ್ಘಾಟನೆಗೆ ಮುಸ್ಲಿಮರು ಕೈಜೋಡಿಸಿದ್ದಾರೆ. ಮಂಡ್ಯದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂದೇಶವನ್ನ ಸಾರಿದ್ದಾರೆ ಅಂತಾನೆ ಹೇಳಬಹುದು. ಸ್ವಯಂ ಪ್ರೇರಿತವಾಗಿ ಮುಸ್ಲಿಂ ಮುಖಂಡರು ಬೆಂಬಲವನ್ನ ಸೂಚಿಸಿದ್ದಾರೆ. ನಾಳೆ ಲೇಬರ್ ಕಾಲೋನಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಇನ್ನು ಅಣ್ಣ ತಮ್ಮಂದಿರಂತೆ ಮಂದಿರ ಉದ್ಘಾಟನೆಗೆ ಹಿಂದೂ ಮುಸ್ಲಿಮರು ತಯಾರಿಯನ್ನ ಕೂಡ ನಡೆಸಿಕೊಳ್ತಿದ್ದಾರೆ. ಗಮನಿಸಬಹುದು ನೀವು ಕೂಡ ಈ ಫೋಟೋಗಳನ್ನ ನೋಡ್ತಾ ಇದ್ರೇನೆ ಒಂದು ರೀತಿ ಖುಷಿ ಆಗುತ್ತೆ ಅಂತಾನೆ ಹೇಳಬಹುದು. ಸೊ ಈ ಮೂಲಕ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂದೇಶವನ್ನ ಸಾರ್ತಾ ಇದ್ದಾರೆ ಇವರೆಲ್ಲರೂ ಅಂತಾನೆ ಹೇಳಬಹುದು.
ಹಿರಿಕರು ಇದ್ರು, ಹಿರಿಕರು ಹತ್ರ ಏನ್ ಕೆಲಸ ಮಾಡ್ತಾರೆ ಅದೇ ತರ ನಾವು ಮಾಡ್ತೀವಿ. ಅಣ್ಣ ತಮ್ಮಂದಿರು ಇದ್ದೀವಿ ನಾವು, ಅದೇ ತರ ಇರ್ಬೇಕಂತ ನಾವು ಎಲ್ಲ ಬೇಡ್ಬೇಕಾಗಿ. ರಾಮ ಮಂದಿರ ಇವತ್ತು ಉದ್ಘಾಟನೆ ಆಗ್ತೈತೆ. ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಅಣ್ಣ ತಮ್ಮಂದಿರು ಇದ್ದಂಗೆ ನಾವು ಎಲ್ಲ ಸೇರಿ ಇದ್ ಮಾಡೋಣ ಅಂತ ನಾವು ಇದು ಮಾಡ್ತೀವಿ. ಹಿರಿಕರು ಇದ್ರು, ಹಿರಿಕರು ಹತ್ರ ಏನ್ ಕೆಲಸ ಮಾಡ್ತಾರೆ ಅದೇ ತರ ನಾವು ಮಾಡ್ತೀವಿ. ಅಣ್ಣ ತಮ್ಮಂದಿರು ಇದ್ದೀವಿ ನಾವು, ಅದೇ ತರ ಇರ್ಬೇಕಂತ ನಾವು ಎಲ್ಲ ಬೇಡ್ಬೇಕಾಗಿ. ರಾಮ ಮಂದಿರ ಇವತ್ತು ಉದ್ಘಾಟನೆ ಆಗ್ತೈತೆ. ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಅಣ್ಣ ತಮ್ಮಂದಿರು ಇದ್ದಂಗೆ ನಾವು ಎಲ್ಲ ಸೇರಿ ಇದ್ ಮಾಡೋಣ ಅಂತ ನಾವು ಇದು ಮಾಡ್ತೀವಿ. ಹಿರಿಕರು ಇದ್ರು, ಹಿರಿಕರು ಹತ್ರ ಏನ್ ಕೆಲಸ ಮಾಡ್ತಾರೆ ಅದೇ ತರ ನಾವು ಮಾಡ್ತೀವಿ. ಅಣ್ಣ ತಮ್ಮಂದಿರು ಇದ್ದೀವಿ ನಾವು, ಅದೇ ತರ ಇರ್ಬೇಕಂತ ನಾವು ಎಲ್ಲ ಬೇಡ್ಬೇಕಾಗಿ. ರಾಮ ಮಂದಿರ ಇವತ್ತು ಉದ್ಘಾಟನೆ ಆಗ್ತೈತೆ. ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಅಣ್ಣ ತಮ್ಮಂದಿರು ಇದ್ದಂಗೆ ನಾವು ಎಲ್ಲ ಸೇರಿ. ಹಿರಿಕರು ಇದ್ರು, ಹಿರಿಕರು ಹತ್ರ ಏನ್ ಕೆಲಸ ಮಾಡ್ತಾರೆ ಅದೇ ತರ ನಾವು ಮಾಡ್ತೀವಿ. ಅಣ್ಣ ತಮ್ಮಂದಿರು ಇದ್ದೀವಿ ನಾವು, ಅದೇ ತರ ಇರ್ಬೇಕಂತ ನಾವು ಎಲ್ಲ ಬೇಡ್ಬೇಕಾಗಿ. ರಾಮ ಮಂದಿರ ಇವತ್ತು ಉದ್ಘಾಟನೆ ಆಗ್ತೈತೆ. ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಅಣ್ಣ ತಮ್ಮಂದಿರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.